ಏನು ಮಾಡಿದ್ರೂ ಪಿಗ್ಮೆಂಟೇಷನ್ ವಾಸಿ ಆಗ್ತಿಲ್ಲ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದೀವಿ ಅನ್ನೋರಿಗೆ ರಾಮಬಾಣ ಈ ನೈಟ್ ಕ್ರೀಮ್. ರಾತ್ರಿ ಹಚ್ಕೊಂಡು ಬೆಳಗ್ಗೆ ವಾಶ್ ಮಾಡಿ ಅಂತಲೇ ಹೇಳ್ತೀನಿ. ಕೇವಲ ಒಂದು ಹನಿ ಕ್ರೀಮ್ ಹಾಕ್ಕೊಂಡ್ರೆ ಸಾಕು, ಅದ್ಭುತವಾದ result. Welcome to Hema Nagaraj Vlogs. ನಾನು ಹೇಮಾ. ವಿತ್ ಓಪನ್ ಚಾಲೆಂಜ್ನ ಹೇಳ್ತಾ ಇದ್ದೀನಿ. ರಾತ್ರಿ ಅಪ್ಲೈ ಮಾಡಿ, ಬೆಳಗ್ಗೆ ಎದ್ದು ವಾಶ್ ಮಾಡಿ. ಈ ಅದ್ಭುತವಾದ ಕ್ರೀಮ್ನ ಯಾವ ರೀತಿ ಮಾಡೋದು, especially for pigmentation night cream, ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ತಾ ಇದ್ದೀನಿ. ಓಕೆನಾ? ಎಲ್ಲೂ ಸ್ಕಿಪ್ ಮಾಡದೆ ಇವತ್ತಿನ ವೀಡಿಯೋ ನೋಡ್ಕೋಗೋಣ. ಈಗಾಗಲೇ ಇಂಟ್ರಡಕ್ಷನಲ್ಲಿ ನೀವು ನೋಡಿದ್ದೀರಾ, ಈ ಅದ್ಭುತವಾದ ಕ್ರೀಮ್ನ ಮಾಡೋದಕ್ಕೆ ಸುಮಾರು ಇಪ್ಪತ್ನಾಲ್ಕು ಗಂಟೆ, ಟ್ವೆಂಟಿ ಫೋರ್ ಅವರ್ಸ್ ಬೇಕು. ಎರಡೇ ಎರಡು ಪದಾರ್ಥಗಳು, ಅದು ನಿಮ್ಮ ಮನೇಲಿ ಅವೈಲಬಲ್ ಇದೆ. ನೀವು ಮಾರ್ಕೆಟ್ಗೆ ಹೋಗಿ ಒಂದು ಪೈಸಾ ಖರ್ಚು ಮಾಡದೆ ಈ ಕ್ರೀಮ್ನ ಮಾಡ್ಕೊಳ್ಬೋದು. ಚಾಲೆಂಜ್ ಮಾಡಿ ಹೇಳ್ತೀನಿ, ಇದು ಯಾವಾಗ ಅಪ್ಲೈ ಮಾಡಬೇಕು ಅಂತ. ಒಂದು ಸಲ ಟೆಕ್ಸ್ಚರ್ ನೋಡಿ, ನಿಮಗೆಲ್ಲೂ ಹರ್ಕೊಂಡು ಬರ್ತಿಲ್ಲ ಅಲ್ಲ? ಅದ್ಭುತವಾದ ನೈಟ್ ಕ್ರೀಮ್ ಇದು, ಎಸ್ಪೆಷಲಿ ಫಾರ್ ಪಿಗ್ಮೆಂಟೇಷನ್. ಅಂಥದ್ದು ಏನು ಹಾಕಿದ್ಯಾ ಏಮ, ಎರಡೇ ಎರಡು ಇಂಗ್ರೀಡಿಯೆಂಟ್ ಅಂತೀಯ, ಐದು ಪೈಸಾ ಖರ್ಚಿಲ್ಲ ಅಂತಂದರೆ ಅದು ಸೈಂಟಿಫಿಕಲಿ ಪ್ರೂವನ್. ಆ ಇಂಗ್ರೀಡಿಯೆಂಟ್ ನಾನು ಏನು ಹಾಕಿದ್ದೀನೋ ಸುಮಾರು ಜನಕ್ಕೆ ವಾಸಿಯಾಗಿದೆ. ನೀವು ಒಬ್ಬರೇ ಅಲ್ಲ, ನಾನೊಬ್ಬಳೇ ಅಲ್ಲ, ಸುಮಾರು ಜನಕ್ಕೆ ವಾಸಿಯಾಗಿದೆ ಅದೇ ನೈಟ್ ಕ್ರೀಮಿಂದ. ಯಾವ ರೀತಿ ಮಾಡಿದೆ ಅನ್ನೋದು ಇವತ್ತು ಸ್ಟೆಪ್ ಬೈ ಸ್ಟೆಪ್ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಪ್ರೊಸೀಜರು ಇದೆ, ಅದು ನೈಟ್ ಸುಮ್ಮನೆ ಮಲ್ಗೋಕೆ ಮುಂಚೆ ಹಾಕ್ಕೊಂಡು ಮಲ್ಕೊಳ್ಳೋದಲ್ಲ, ಅದೊಂದು ಪ್ರೊಸೀಜರ್ ಇದೆ, ಆಯಿತಾ? ಧಾರಾಳವಾಗಿ ಐದು ಪೈಸಾ ಖರ್ಚಿಲ್ಲದೆ ಮನೆಯಲ್ಲೇ ಅದ್ಭುತವಾದ ನೈಟ್ ಕ್ರೀಮ್ ಪಿಗ್ಮೆಂಟೇಷನ್ಗೆ ಯಾವ ರೀತಿ ಮಾಡೋದು ಅಂತ ಹೇಳೋಕ್ಕೆ ಮುಂಚೆ ಇಬ್ಬರು ಸಬ್ಸ್ಕ್ರೈಬರ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ, ಓಕೆನಾ? ದಯವಿಟ್ಟು ನೋಡಿ. ಪುಷ್ಪಾ ಮ್ಯಾಮ್ ಅಂತ ಅವ್ರಿಗೆ ಪಿಗ್ಮೆಂಟೇಷನ್ ಲೈಟ್ ಆಗ್ತಿದೆ, ಅದನ್ನು ನೋಡಿ ಅವ್ರ ಹಸ್ಬೆಂಡ್ ನನಗೆ ಮೆಸೇಜ್ ಹಾಕಿದ್ರು, ಮ್ಯಾಮ್ ಸೋಪ್ ಇದ್ದರೆ ಹೇಳಿ, ನಮ್ಮ ವೈಫ್ದು ಲೈಟ್ ಆಗ್ತಿದೆ, ಅಂದರೆ ಪಿಗ್ಮೆಂಟೇಷನ್ ಲೈಟ್ ಆಗ್ತಾ ಬರ್ತಿದೆ, ನನಗೂ ಬೇಕು ಅಂತ. ಸೊ ಇವಾಗ ಸೋಪು ಔಟ್ ಆಫ್ ಸ್ಟಾಕ್. ಮತ್ತು ಇನ್ನೊಬ್ಬರು ನಮ್ಮ ಲತಾ ಮ್ಯಾಮ್ ಮೈಸೂರವರು, ಅವರು ಲಾಸ್ಟ್ ಟೈಮ್ ತೊಗೊಂಡಿದ್ರು, ಮತ್ತೆ ಈಗ ಪ್ರೀ ಆರ್ಡರ್ ಮಾಡ್ಕೊಂಡಿದ್ದಾರೆ. ಅಂದರೆ ನನಗೆ ಮತ್ತೆ ಬೇಕು, ಲಾಸ್ಟ್ ಟೈಮ್ ಮೂರೇನೋ ತೊಗೊಂಡಿದ್ರು, ಈ ಸಲ ನಾಲ್ಕು ಬೇಕು ಅಂತ ಹೇಳ್ತಿದ್ದಾರೆ. ಅವ್ರದ್ದು ಸ್ಕ್ರೀನ್ಶಾಟ್ ಹಾಕ್ತಾಯಿದ್ದೀನಿ. ಸುಮಾರು ಜನ ಪ್ರೀ ಆರ್ಡರ್ ಆದಮೇಲೆ ಅಂದರೆ ಟೆನ್ ಟು ಟ್ವೆಲ್ ಡೇಸ್ ಕಾಯ್ತಿದ್ದಾರೆ ಇದು ಸೋಪ್ಗೋಸ್ಕರ. ಸಾರಿ ಫಾರ್ that, ಯಾಕಂದರೆ ನಾನು ಒಬ್ಬಳೇ ಮಾಡೋದು. ಇದು ಎಲ್ಲದಕ್ಕಿಂತ ಒಂದು ಸಂತೋಷವಾದ ವಿಷಯ ಏನು ಅಂದರೆ, ನಾನು ಜಿ ಎಸ್ ಟಿಗೆ ಅಪ್ಲೈ ಮಾಡ್ತಾಯಿದ್ದೀನಿ ಲೈಸೆನ್ಸ್ಗೆ. ಅದೊಂಚೂರು ಪ್ರೊಸೀಜರಲ್ಲಿದ್ದೀನಿ, ಅದಕ್ಕೆ ಸ್ವಲ್ಪ ಸೋಪು ಹೀಗೆ ಹಾಗೆ ಡಿಲೇ ಆಗ್ಬೋದು. ನಾನು ಹೇಳ್ದಂಗೆ ಎಲ್ಲರಿಗೂ ಪ್ರೀ ಇಪ್ಪತ್ತು ವರ್ಷದಿಂದ ಪಿಗ್ಮೆಂಟೇಷನ್ ಇರೋರ್ಗೂ ಜಾದು ಮಾಡ್ತಿದೆ ನಮ್ಮ ಸೋಪು ಅಂತ ಕೇಳಿ ನನಗಂತೂ ತುಂಬ ಖುಷಿಯಾಯಿತು. ಸೊ ಈ ನೈಟ್ ಕ್ರೀಮ್ ಯಾವ ರೀತಿ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ತಾ ಇದ್ದೀನಿ. Thank you so much Pushpa ma'am and Latha ma'am ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಹೋಗೋಣ. Welcome to Hema Nagaraj Vlogs. ನಾನು ಹೇಮಾ. ಈ ಪ್ರೊಸೀಜರ್, ಈ ಕ್ರೀಮ್ ಮಾಡ್ಕೊಳ್ಳೋಕೆ ಮುಂಚೆ ನಾನು ಹೇಳಿದೆ ಇಪ್ಪತ್ನಾಲ್ಕು ಗಂಟೆ ಅಂದರೆ ಬೆಳಗ್ಗೆಯಿಂದ ಸಂಜೆ, I mean night, ಮತ್ತು ರಾತ್ರಿಯಿಂದ ಬೆಳಗ್ಗೆ, ಆಯಿತಾ? ಸೊ ಅವೆರಡನ್ನ ನಾವು ಏನು ಮಾಡಬೇಕು ಈ ಇಪ್ಪತ್ನಾಲ್ಕು ಗಂಟೆ ಆ ಪ್ರೊಸೀಜರ್ ಆ ಕ್ರೀಮ್ಗೆ ಅನ್ನೋದು ಸಂಕ್ಷಿಪ್ತವಾಗಿ ಡೀಟೇಲ್ಡ್ ಇನ್ಫಾರ್ಮೇಷನ್ ಕೊಡ್ತೀನಿ. ಆಮೇಲೆ ಈ ವಿಡಿಯೋ ಯಾರ್ಯಾರು ನೋಡ್ತಿದ್ರೋ ಫಸ್ಟ್ ಈ ವಿಡಿಯೋ ನೋಡಿದ ತಕ್ಷಣ ಈ ಪ್ರೊಸೀಜರ್ನ ಮಾಡಿಟ್ಕೊಳ್ಳಿ, ರಾತ್ರಿ ಯೂಸ್ ಮಾಡ್ಕೊಳ್ಳಿ. ಯಾರ್ಯಾರು ಮುಲತಿ ಸೋಪ್ ಯೂಸ್ ಮಾಡ್ತಿದ್ದೀರೋ, ನಾನು ತಗೊಂಡು ನನ್ನ ಹತ್ರ ತೊಗೊಂಡಿರೋದು, ಅವರು ಸ್ಟಾರ್ಟ್ ಮಾಡಿ ಇವತ್ತಿಂದನೇ ಪ್ರೊಸೀಜರ್. ಓಕೆ, ಇದು ಮುಲತಿ ಸೋಪ್ ಯೂಸ್ ಮಾಡೋರಿಗೆ ಬೆಸ್ಟಾಗಿ ಸೂಟ್ ಆಗುತ್ತೆ, ಓಕೆನಾ? ಸೊ ಅದನ್ನು ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ನನಗೆ ತುಂಬ ನಮ್ಮ ಮನೆ ಹತ್ರ ಕನ್ಸ್ಟ್ರಕ್ಷನ್ ಸೌಂಡ್ ಇರೋದ್ರಿಂದ ವಾಯ್ಸ್ ಕೊಟ್ಟವಳು ಡಿಲೀಟ್ ಮಾಡಿ ಮತ್ತೆ ವಾಯ್ಸ್ ಕೊಡ್ತಿದ್ದೀನಿ, ಓಕೆನಾ? ಬೇಗ ನಿಮ್ಮ ಸೋಪ್ನ ತಲುಪಿಸೋ ಜವಾಬ್ದಾರಿ ನಂದು ಅಂತ ಹೇಳ್ತಾ ಈ ಅದ್ಭುತವಾದ ಕ್ರೀಮ್ನ ಯಾವ ರೀತಿ ಮಾಡಿದೆ ಅಂತ ಇವತ್ತಿನ ವೀಡಿಯೋಗೆ ಹೋಗಿ ಮುಂಚೆ ಇದ್ರದ್ದು ಟೆಕ್ಸ್ಚರ್ ನೋಡಿ ಒಂದು ಸಲ ನೋಡಿ, ಟೆಕ್ಸ್ಚರ್ ನೋಡಿ ನಿಮ್ಗೆ ಕಾಣ್ತಿರ್ಬೋದು ಅಲ್ವಾ? ಸೊ ಇದು ಒಂದು ತಿಂಗಳಾದರೂ ಕೆಡಲ್ಲ. No preservative, no added preservatives, including glycerin ನಾನು ಹಾಕಿಲ್ಲ, ಇನ್ಕ್ಲೂಡಿಂಗ್ ಗ್ಲಿಸರಿನ್. ಓಕೆ, ಈ ಥರ ಒಂದು ಸ್ಟೀಲ್ ಡಬ್ಬಿ ಅಥವಾ ಫುಡ್ ಗ್ರೇಡ್ ಗ್ಲಾಸ್ ಆರ್ ಪ್ಲಾಸ್ಟಿಕಲ್ಲಿ ಸ್ಟೋರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಹೋಗೋಣ. Welcome to Hema Nagaraj Vlogs. ಇಲ್ಲಿ ಸುಮಾರು ನಾನು ಒಂದು ಎಷ್ಟು ಒಂದು ಎರಡರಿಂದ ಮೂರು ಚಮಚ ಅನ್ಪಾಲಿಶ್ ಸೋನಾ ಮಸೂರಿ ಅಕ್ಕಿ ತೊಗೊಂಡಿದ್ದೀನಿ. ನೀವು ಪಾಲಿಶ್ಡೇ ತೊಗೊಳ್ಳಿ. ಇಡ್ಲಿ ಅಕ್ಕಿ, ದೋಸೆ ಅಕ್ಕಿ, jeera rice, basmati rice, red rice, black rice ಇಲ್ಲ, ಓನ್ಲಿ ಸೋನಾ ಮಸೂರಿ ಅಕ್ಕಿ. ನಿಮ್ಮ ಮನೇಲಿ ನೀವೇನು ಊಟ ಮಾಡ್ತೀರೋ ಅದು. ಓಕೆ, ಸ್ಟೆಪ್ ನಂಬರ್ ಒನ್, ಇದನ್ನು ತೊಳ್ಕೊಳ್ತೀನಿ. ತೊಳೆದು ಅರ್ಧ ಗಂಟೆ ಈ ಫುಡ್ ಗ್ರೇಡ್ ಬಾಕ್ಸಲ್ಲೇ ನೆನೆ ಹಾಕ್ಕೊಳ್ತೀನಿ. ಅರ್ಧ ಗಂಟೆ ಫ್ರೆಂಡ್ಸ್, ಮಿನಿಮಮ್ ಅರ್ಧ ಗಂಟೆ ಆಯಿತಾ? ಒಂದು ಸಲ ವಾಶ್ ಮಾಡಿ, ಸೆಕೆಂಡ್ ಟೈಮ್ ವಾಶ್ ಮಾಡಿ ಅರ್ಧ ಗಂಟೆ ಸೋಕ್ ಮಾಡ್ತೀನಿ. ಇದು ಅರ್ಧ ಗಂಟೆ ಸೋಕ್ ಮಾಡಿದ್ಮೇಲೆ ಏನು ಮಾಡ್ತೀನಿ ನೋಡಿ, ಅಕ್ಕಿನೆಲ್ಲ ಒಂದು ಕಡೆ ಬಸ್ಕೊಳ್ತೀನಿ, ತಕ್ಕೊಂಬಿಡ್ತೀನಿ ಅಕ್ಕಿಯೆಲ್ಲ ಆಯಿತಾ? ಆ ನೀರನ್ನ ಒಂದು ಲೋಟಕ್ಕೆ ಹಾಕ್ಕೊಳ್ತೀನಿ ನೋಡಿ, ಆ ನೀರನ್ನ ಒಂದು ಲೋಟಕ್ಕೆ ಹಾಕ್ಕೊಳ್ತೀನಿ. ಫೈನ್, ಅಕ್ಕಿನ ನಾನು ಯೂಟಿಲೈಸ್ ಮಾಡ್ಕೊಳ್ತೀನಿ. ಈಗ ಆ ಫುಡ್ ಗ್ರೇಡಲ್ಲಿರೋ ಅಕ್ಕಿ ತೆಗೆದುಬಿಟ್ಟು ಈ ನೀರನ್ನ ವಾಪಸ್ ಈ ಬಾಕ್ಸ್ಗೆ ಹಾಕ್ತೀನಿ. ಗಮನ ಕೊಟ್ಟು ನೋಡಿ ಫ್ರೆಂಡ್ಸ್, ಯಾಕೆ ಅಂತ. ಏ ಬರೀ ಅಕ್ಕಿ ತೊಳೆದಿದ್ದ ನೀರಲ್ಲಿ ಏನಿದೆ ಅಂತ ಹೇಳೋರಿಗೆ ಅದನ್ನು ಹೇಳ್ತೀನಿ ನಾನು, ಆಯಿತಾ? ಇದನ್ನೇನು ಮಾಡಿದೆ, ಬೆಳಗ್ಗೆಯಿಂದ ರಾತ್ರಿ, ರಾತ್ರಿಯಿಂದ ಬೆಳಗ್ಗೆ, ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ಗಂಟೆ. ಫೈನ್. ಬೆಳಗ್ಗೆ ಓಪನ್ ಮಾಡಿ ನೋಡ್ತಾ ಇದ್ದೀನಿ ಯಾವ ರೀತಿ ಇದೆ ನೋಡಿ. ಕೆಳಗಡೆ ಸೆಟ್ಲಾಗಿದೆಯಾ? ಅದೇ ಬೇಕಾಗಿರೋದು ನಮಗೆ ಪಿಗ್ಮೆಂಟೇಷನ್ಗೆ. ಅರ್ಥ ಆಯ್ತಲ್ಲ? ಇನ್ನೂ ಗಾಜಿಂದಲ್ಲಿ ಇಡ್ಬೋದು ಬಾಕ್ಸಲ್ಲಿ. ನನ್ನ ಹತ್ರ ಗಾಜಿನ ಬಾಕ್ಸ್ ಇರಲಿಲ್ಲ, ಟ್ರಾನ್ಸ್ಪರೆಂಟ್ ಬೇಕು ನನಗೆ, ನಿಮ್ಮ ಜೊತೆ ವೀಡಿಯೋ ಶೂಟ್ ಮಾಡಬೇಕಲ್ಲ. ಸೊ ಅದಕ್ಕೆ ನಾನು ಪ್ಲಾಸ್ಟಿಕ್ನ, ಅದು ಫುಡ್ ಗ್ರೇಡ್ ಇದು, ಆಯಿತಾ? ಸೊ ನೋಡಿ, ಆ ತಳದಲ್ಲಿ ಅದಿದೆ ನೋಡಿ, ಕಾಣ್ತಿದೆಯಾ ನಿಮಗೆ? ಇನ್ನೊಂದು ಸ್ವಲ್ಪ ಝೂಮ್ ಮಾಡು ಅಂದರೆ ಮಾಡ್ತಿದ್ದೆ ನಾನು, ಬಟ್ ನನ್ನ ಕ್ಲಾರಿಟಿ ಇದೆ ಇಲ್ಲಿ. ಓಕೆ, ಇದೇ ನನಗೆ ಬೇಕಾಗಿರೋದು. ಇದು ನಲ್ ಇಪ್ಪತ್ನಾಲ್ಕು ಗಂಟೆ, twenty four hours soaked rice water, rice water, soaked rice water, soaked rice ಅಲ್ಲ, ಸೋಕ್ಡ್ ರೈಸ್ ವಾಟರ್, ಆಯಿತಾ? ನಾ ಹೇಳಿದ ಅಷ್ಟು ಅಕ್ಕಿ ತಗೋಬೇಡಿ. ಅನ್ಪಾಲಿಶ್ಡ್ ಸೊಸೈಟಿ ಅಕ್ಕಿ ಸಿಕ್ಕಿದ್ರೂ ಪರವಾಗಿಲ್ಲ, ಅನ್ಪಾಲಿಶ್ಡ್ ಸೊಸೈಟಿ ಅಕ್ಕಿ ಯೂಸ್ ಮಾಡ್ಬೋದು, but not the dosa rice. Fine. ಈಗ ನೋಡಿ, ನಿಮ್ಮ ಕ್ಲಾರಿಟಿ ಸಿಕ್ಕಿರಬೇಕು ಅಲ್ವಾ? ಸ್ಟೆಪ್ ನಂಬರ್ ಒನ್, ಈಗ ಆ ಮೇಲ್ಗಡೆ ಇರೋ ತಿಳಿನೆಲ್ಲ ಒಂದು ಲೋಟಕ್ಕೆ ಬಗ್ಗಿಸ್ಕೊಳ್ತೀನಿ. ನಾ ಎಷ್ಟು ಹುಷಾರಾಗಿ ಬಗ್ಗಿಸ್ತೀರಾ ಅನ್ನೋದು ತುಂಬ ಇಂಪಾರ್ಟೆಂಟ್. ದಯವಿಟ್ಟು ವೀಡಿಯೋ ಸ್ಕಿಪ್ ಮಾಡಿ ನೋಡಬೇಡಿ, ನಿಮ್ಗೆ ಅರ್ಥ ಆಗಲ್ಲ. ಆ ಹಿಟ್ಟು ಬಂದುಬಿಟ್ರೆ ಅದೇನೋ ಕ್ರೀಮೂ ಆಗಲ್ಲ, ಏನೂ ಆಗಲ್ಲ. ಸೊ ಅದರಿಂದ ದಯವಿಟ್ಟು ಸ್ಲೋ ಆಗಿ ನೀಟಾಗಿ ನೋಡ್ಕೊಳ್ಳಿ. ನಾನು ಎಷ್ಟು ಸ್ಲೋ ಆಗಿ ಬಗ್ಗಿಸ್ತಾ ಇದ್ದೀನಿ ನೀರು ಅನ್ನೋದು ತುಂಬ ಮುಖ್ಯ ಆಗುತ್ತೆ, ಆಯಿತಾ? ಸ್ಟೆಪ್ ನಂಬರ್ ಒನ್. ಇನ್ನೂ ಇದೆ ನನಗೆ ನೀರಲ್ಲಿ, ಇನ್ನೂ ಇದೆ ನೀರು. ನಾ ಏನು ಮಾಡ್ಕೊಳ್ತೀನಿ, ಇನ್ನೊಂದು ಲೋಟ ತಗೊಂಡು ಅದಕ್ಕೆ ಮತ್ತೆ ಬಗ್ಗಿಸ್ಕೊಳ್ತೀನಿ. ಯಾಕೆಂದರೆ ಇದರಲ್ಲಿ ನಿಮ್ಗೆ ಕ್ರೀಮ್ ಆಗಲ್ಲ, ಇಷ್ಟು ನೀರಿದ್ದರೆ ನಿಮ್ಗೆ ಕ್ರೀಮ್ ಆಗಲ್ಲ. ನಮಗೆ ನೀರು ಬೇಡ, ಆ ತಳದಲ್ಲಿದೆಯಲ್ಲ ಆ ರೆಸಿಡ್ಯೂ, ಅದು ಬೇಕು ನಮಗೆ. ಅದು ರಾಮಬಾಣ. ಅಕ್ಕಿ ನೀರಲ್ಲ, ಅಕ್ಕಿ ನೆನೆಸಿದ ನೀರು. ಫೈನ್, ಆಯಿತಾ? ಇದನ್ನು ಬಗ್ಗಿಸ್ಕೊಂಡು ದಯವಿಟ್ಟು ಗಮನ ಕೊಟ್ಟು ನೋಡಿ ಫ್ರೆಂಡ್ಸ್. ಇಲ್ಲಿ ನಾನು ಎಷ್ಟು ಬಗ್ಗಿಸ್ಕೊಳ್ತಿದ್ದೀನಿ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ನೋಡಿ, ಎಷ್ಟು ಬಗ್ಗಿಸ್ಕೊಳ್ತಿದ್ದೀನಿ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಇದು ಇದು ಹಾಕಿ ನೋಡಿ, ಒಂದೇ ರಾತ್ರಿ ನಿಮಗೆ ಕ್ಲಾರಿಟಿ ನಿಮಗೆ ಗೊತ್ತಾಗ್ಬಿಡುತ್ತೆ. ಮುಂಚೆ ಫೋಟೋ ತಗೊಳ್ಳಿ, ಆಮೇಲೆ ಫೋಟೋ ತಗೊಳ್ಳಿ, ನಾನು ಹೇಳ್ತೀರಾ. ನೈಟ್ ಕ್ರೀಮ್ ಸುಮಾರು ಜನ ಕೇಳ್ತಿದ್ದೀರಿ ನನ್ನ, ನೈಟ್ ಕ್ರೀಮ್ ನೈಟ್ ಕ್ರೀಮ್ ನೋಡಿ, ಆಯಿತಾ? ನೋಡಿ, ಇದು ಇದು ಬೇಕಾಗಿರೋದು, ಆಯಿತಾ? ಕಾಣ್ತಿದೆಯಲ್ಲ ನಿಮಗೆ? ಎಸ್. ಈ ನೀರು ಬೇಕಾದ್ರೆ ನೀವು ಗಿಡಕ್ಕೆಲ್ಲ ಹಾಕ್ಕೊಳ್ಬೋದು, ತೊಂದರೆ ಇಲ್ಲ. ಈಗ ನೋಡಿ, ಇವಾಗ ಫುಲ್ ಕ್ಲಾರಿಟಿ ಬಂದ್ಬಿಡುತ್ತೆ ನಿಮಗೆ ಅಲ್ವಾ? ಒಂದು ಬೌಲ್ಗೆ ಹಾಕ್ಕೊಳ್ತೀನಿ. ಇದು ಎಷ್ಟಿದೆಯೋ ಅಷ್ಟು ಪ್ರಮಾಣದ ಬಿಳಿ ಅಲೋವೆರಾ ಜೆಲ್ ನೋಡಿ, ನಿಮ್ಗೆ ಕಾಣ್ತಿದೆಯಲ್ಲ? ಸೊ ಕಂಪ್ಲೀಟಾಗಿ ನೋಡಿ, ಅಲ್ಲಿ ಬಿಳಿ ಅಲೋವೆರಾ ಜೆಲ್ ಇಟ್ಟಿದ್ದೀನಿ, ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ಓಕೆ, ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಗೊತ್ತಾಗ್ತಿದೆಯಲ್ಲ ನಿಮಗೆ? ಆ ನೀರಿಗೂ ಇದಕ್ಕೂ ಡಿಫ್ರೆನ್ಸ್ ಗೊತ್ತಾಗ್ತಿದೆಯಲ್ಲ ನಿಮಗೆ? ಎಸ್, ಅದಕ್ಕೆ ನಾನು ಪಕ್ಕ ಇಟ್ಟು ತೋರಿಸಿದ್ದು ನಿಮಗೆ. ಅದಕ್ಕೂ ಇದಕ್ಕೂ ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗಲಿ. ಅಕ್ಕಿ ಮೇ ಅಂದರೆ ಅಕ್ಕಿ ತೊಳೆದಿರೋ ನೀರಲ್ಲಿ ಮೇಲ್ಗಡೆದು ಒಂದು ಕಲರ್ ಇರುತ್ತೆ, ಅಕ್ಕಿ ಇದು ರೆಸಿಡ್ಯೂ ಒಂದು ಕಲರ್ ಇರುತ್ತೆ ನೋಡಿ, ಅದೊಂದು ಕಲರ್ ಇದೆ, ಇದೊಂದು ಕಲರ್ ಇದೆ. ಫೈನ್. ಇಷ್ಟು ಕ್ಲಾರಿಟಿ ಕೊಟ್ಟಮೇಲೆ ಇಲ್ಲಿ ನಾನು ಅಲೋವೆರಾ ಜೆಲ್ ತೊಗೊಂಡಿದ್ದೀನಿ. ಅಷ್ಟೇ ಪ್ರಮಾಣದ ಅಲೋವೆರಾ ಜೆಲ್ ಹಾಕ್ಕೊಂಡು ಚೆನ್ನಾಗಿ ಬೀಟ್ ಮಾಡ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಬೀಟ್ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ಎಲ್ಲಿವರೆಗೂ ಬೀಟ್ ಮಾಡಬೇಕು ಅಂದರೆ ಕ್ರೀಮಿ ಟೆಕ್ಸ್ಚರ್ ಬರಬೇಕು, ನಂಬರ್ ಒನ್. ಇದನ್ನು ಫುಡ್ ಗ್ರೇಡ್ ಬಾಟಲ್, ಒಂದು ಸ್ಟೀಲ್ ಬಾಟಲ್, ಸ್ಟೀಲ್ ಬಾಕ್ಸು ಅಥವಾ ಗಾಜಿನ ಬಾಟಲ್ ಸ್ಟೋರ್ ಮಾಡಬೇಕು. ಅಲೋವೆರಾ ಜೆಲ್ ಮನೇಲಿರೋದು ತೊಗೊಂಬೇಡಿ, ಯಾಕೆ ಅಂದರೆ ಅದು ಏನಂತೀವಿ ಬೇಗ ಹಾಳಾಗೋಗುತ್ತೆ ಕ್ರೀಮು, ಆಯಿತಾ? ಸೊ ಅಂಗಡೀಲಿ ರೆಡಿಮೇಡ್ ಸಿಗುತ್ತೆ ನಿಮಗೆ, ಅದನ್ನು ತೊಗೊಳ್ಳಿ. ಹಿಮ ನಮ್ಮ ಹತ್ರ ಅಂಗಡಿ ಎಲ್ಲೂ ಅವೈಲಬಲ್ ಇಲ್ಲ ಅಂದರೆ ಇದನ್ನು ಚೆನ್ನಾಗಿ ಬಿಸಿನೀರಲ್ಲಿ ವಾಶ್ ಮಾಡಿಬಿಟ್ಟು ಯೂಸ್ ಮಾಡಿ, ಬಿಸಿನೀರಲ್ಲಿ ವಾಶ್ ಮಾಡಿ ಯೂಸ್ ಮಾಡಿ. ಫೈನ್, ಇದನ್ನು ಹೇಳಿದ್ದೀನಿ. ಇದು ಒಂದು ತಿಂಗಳಾದರೂ ಕೆಡಲ್ಲ, ಇದಕ್ಕೆ ಯಾವುದೇ ಆ್ಯಡೆಡ್ ಪ್ರಿಸರ್ವೇಟಿವ್ ಇಲ್ಲ. ನೆಕ್ಸ್ಟು, ಇದು ನೈಟ್ ಕ್ರೀಮ್ ಅಪ್ಲೈ ಮಾಡಬೇಕಾದ್ರೆ ಕೆಲವೊಂದು ಕಂಡೀಷನ್ಸ್ ಇದೆ. ರಾತ್ರಿ ಹಚ್ಚಿ ಬೆಳಗ್ಗೆ ವಾಶ್ ಮಾಡಿದಲ್ಲಿ ನಿಮಗೆ ಪಿಗ್ಮೆಂಟೇಷನ್ ಮಾರ್ಕ್ಸು ಫೇಡ್ ಆಗುತ್ತೆ. ಅದನ್ನು ನಾನು ಓಪನ್ ಚಾಲೆಂಜಾಗಿ ಹೇಳ್ತಿದ್ದೀನಿ. ಯಾಕೆ ಅಂದರೆ ಫಸ್ಟ್ ಏನೇನು ಯಾಕೆ ಹೆಂಗೆ ವಾಸಿಯಾಗುತ್ತೆ ನಿಮಗೆ ಇಷ್ಟು ಚಾಲೆಂಜಾಗಿ ಹೇಳ್ತಿದ್ಯಾ ಅಂದರೆ, ನಿಮಗೆ ಮುಲತಿ ಪೌಡ್ರ್ ಸೂಟ್ ಆಗಿರಬೇಕು number one. Number two, soap ನೀವು ಯೂಸ್ ಮಾಡ್ತಿರಬೇಕು, ನಮ್ಮ ಮುಲತಿ ಸೋಪು. ಅದನ್ನು ಯೂಸ್ ಮಾಡಿದ್ರೆ ಮಾತ್ರ ಇದನ್ನು ಮಾಡಿಕೊಂಡು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಹೋಗೋಣ. ಒಂದು ಸ್ಟೀಲ್ ಡಬ್ಬಿಲ್ ಸ್ಟೋರ್ ಮಾಡಿ, ಒಂದು ಗಾಜಿನ ಬಾಟಲ್ ಸ್ಟೋರ್ ಮಾಡಿ, ಒಂದು air tight food grade plastic ಬಾಟ್ಲಲ್ಲಿ ಸ್ಟೋರ್ ಮಾಡ್ಕೊಳ್ಳಿ. ಒಂದು ತಿಂಗಳವರೆಗೂ ಚಾಲೆಂಜ್ ಮಾಡಿ ಹೇಳ್ತೀನಿ, ಒಂದು ಚೂರು ಸ್ಮೆಲ್ ಬರೋಲ್ಲ. ಇಪ್ಪತ್ನಾಲ್ಕು ಗಂಟೆ ಟೈಮ್ ಅದು ನೆನೆ ಹಾಕಿರಲೇಬೇಕು. ಓಕೆ, ಅದು ಕಂಡೀಷನ್ ಇದ್ದೇ ಇದೆ. ಅದು ನೋಡ್ಕೊಂಡ್ರಿ ಅಲ್ವಾ, ಅಕ್ಕಿ ನಾನು ನೆನೆ ಹಾಕ್ಕೊಂಡಿಲ್ಲ, ಅಕ್ಕಿ ತೊಳೆದಿದ್ದ ನೀರು. ಪ್ರೊಸೀಜರ್ಗೆ ಹೋಗೋಕೆ ಮುಂಚೆ ನನ್ನ ಮುಖದಲ್ಲಿ ಯಾವುದೇ ರೀತಿಯಾದ ಮೇಕಪ್ ಇಲ್ಲ, ಯಾಕಂದರೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ಕನ್ಸ್ಟ್ರಕ್ಷನ್ ಸೌಂಡ್ ನಡೀತಿದೆ. ಮುಲತಿ ಸೋಪು ಫಸ್ಟು ಮುಲತಿ ಪೌಡ್ರ್ ಆಗಿ ಬರಬೇಕು, ಮುಲತಿ ಸೋಪಲ್ಲಿ ಮುಖ ತೊಳಿಬೇಕು. ಇದು ನೈಟ್ ಪ್ರೊಸೀಜರ್ ನೀವು ಮಾಡಬೇಕಾಗಿರೋದು, ಓಕೆನಾ? ನೀಟಾಗಿ ಒಂದು ಸಲ ಮುಖ ವಾಶ್ ಮಾಡಿ, ಆಮೇಲೆ ನೀವು ಈ ಕ್ರೀಮ್ನ ಅಪ್ಲೈ ಮಾಡೋಕ್ಕೆ ಬರೋದು, ಓಕೆನಾ? ನೋಡಿ, ನೀಟಾಗಿ ವಾಶ್ ಮಾಡ್ತಾಯಿದ್ದೀನಿ. ಸೊ ನಿಮ್ಗೆ ಆದರೆ ವಿವಾ ಕ್ರೀಮ್ ಹಾಕ್ಕೊಳ್ಳಿ. ಫುಲ್ ಫೇಸ್ನ ಚೆನ್ನಾಗಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಸ್ಟೆಪ್ ನಂಬರ್ ಒನ್ ಇದು. ಯಾರ್ಯಾರು ಮುಲತಿ ಪೌಡರ್ ಸೂಟಾಗಿ ಮುಲತಿ ಸೋಪ್ ಯೂಸ್ ಮಾಡ್ತಿದ್ದೀರಾ ಅವ್ರು ಮಾಡೋಂಥ ಅದ್ಭುತವಾದ ನೈಟ್ ಕ್ರೀಮ್, ಓಕೆನಾ? ಚೆನ್ನಾಗಿ ಇದನ್ನು ಫೇಸ್ನ ಮುಖದಲ್ಲಿ ಒಂದು ಚೂರು ಮಾಯಿಶ್ಚರೈಸರ್ ಇರಬಾರ್ದು ಫ್ರೆಂಡ್ಸ್. ಸೋಪಲ್ಲಿ ಕ್ಲೀನಾಗಿ ಮುಖ ವಾಶ್ ಮಾಡಿ, ಮುಖ ಚೆನ್ನಾಗಿ ಟ್ಯಾಪ್ ಡ್ರೈ ಮಾಡಿ. ಯಾಕೆಂದರೆ ಒಂದು ಚೂರು ಮಾಯಿಶ್ಚರೈಸರ್ ಇರಬಾರ್ದು ಈ ಕ್ರೀಮ್ ಹಚ್ಚಬೇಕಾದ್ರೆ. ಅದ್ಭುತವಾದ ಶೈನಿಂಗ್ ನಮ್ಮ ಸೋಪಲ್ಲೇ ಇದೆ, ಓಕೆನಾ? ಸೊ ಇದನ್ನು ಚೆನ್ನಾಗಿ ಯೂಶಲಿ ನಾನು ಏನು ಹೇಳ್ತೀನಿ, ಮಾಯಿಶ್ಚರೈಸರ್ ಇರಲಿ ಅಂತ ಹೇಳ್ತೀನಿ ಅಲ್ವಾ, ಫುಲ್ ಒರೆಸ್ಕೊಬೇಡಿ ಮುಖ ಅಂತ. ಬಟ್ ಈ ಪ್ರೊಸೀಜರ್ ಮಾಡಬೇಕಾದ್ರೆ ನೈಟ್ ಕ್ರೀಮ್ದು ನೀವು ಇದನ್ನು ಮಾಡಲೇಬೇಕು, ಓಕೆನಾ? ಚೆನ್ನಾಗಿ ಮಾಯಿಶ್ಚರೈಸರ್ ತೆಗೆದುಬಿಟ್ಟು ನಾವು ಈ ಕ್ರೀಮ್ನ ಹಚ್ಚಬೇಕಾಗತ್ತೆ. ಶೈನಿಂಗ್ ನೋಡಿ ಯಾವ ರೀತಿ ಇದೆ ಅಂತ. ಪ್ರತಿಯೊಬ್ಬರು ಸೋಪ್ ಬಳಸ್ತಿರೋರ್ಗೂ ಅದ್ಭುತವಾದ ರಿಸಲ್ಟ್ ಕೊಡ್ತಿದೆ, ಓಕೆನಾ? ಬಟ್ ನಿಮಗೆ ಮುಲತಿ ಪೌಡರ್ ಸೂಟ್ ಆಗಬೇಕು, ಅದನ್ನು ನಾನು ಹೇಳೇ ಹೇಳ್ತೀನಿ, ಓಕೆನಾ? ಈಗ ಈ ಕ್ರೀಮ್ನ ಹಚ್ಚಬೇಕು. ಯಾವ ರೀತಿ ಹಚ್ಚೋದು, ಒಂದು ಚೂರು ನೀರಿರಬಾರ್ದು, ಮತ್ತೆ ಮತ್ತೆ ಹೇಳ್ತಿದ್ದೀನಿ. ಕೇವಲ ಒಂದು ಅಥವಾ ಎರಡು ಹನಿ, ನಿಮ್ಮ ಆಪ್ಷನ್. ನೀವು ಬೇಕಿದ್ದರೆ ನೀವು ಫುಲ್ ಫೇಸ್ ಹಚ್ಕೊಳ್ಳಿ, ಇಲ್ಲ ಫೇಸು ಕಂಪ್ಲೀಟ್ ಡ್ರೈ ಆದಮೇಲೆ ಈಗ ಈ ಕ್ರೀಮ್ ಹಚ್ತಾ ಇದ್ದೀನಿ ಫ್ರೆಂಡ್ಸ್ ನಾನು. ನಿಮ್ಗೆ ಎಲ್ಲಿ ಬೇಕೋ ಅಂದರೆ ನಿಮ್ಮ ಬರೀ ಪಿಗ್ಮೆಂಟೇಷನ್ ಇರೋ ಜಾಗಕ್ಕೆ ಬೇಕಾದ್ರೂ ಹಚ್ಕೊಳ್ಳಿ ಅಥವಾ ಫುಲ್ ಫೇಸು ಹಚ್ಕೊಳ್ಳಿ. ಹಚ್ಕೊಂಡು ಓವರ್ ನೈಟ್ ಬಿಟ್ಬಿಡಬೇಕು. ಬೆಳಗ್ಗೆ ಎದ್ದು ನೀವು ಮತ್ತೆ ಮುಲತಿ ಸೋಪಲ್ಲಿ ನೀವು ಫೇಸ್ ವಾಶ್ ಮಾಡಬೇಕಾಗತ್ತೆ. ಬಿಫೋರ್ ಆ್ಯಂಡ್ ಆಫ್ಟರ್ ಪ್ರೊಸೀಜರ್ ಏನು, ನಾವು ಹಚ್ಕೊಳ್ಳೋಕೆ ಮುಂಚೆ ಮುಲತಿ ಸೋಪಲ್ಲಿ ಫೇಸ್ ವಾಶ್ ಮಾಡಿದ್ವಿ, ಕಂಪ್ಲೀಟ್ ಟ್ಯಾಪ್ ಡ್ರೈ ಮಾಡಿದ್ರಿ, ಮತ್ತು ಅಗೇನ್ ಮುಲತಿ ಸೋಪಲ್ಲಿ ವಾಶ್ ಮಾಡ್ತಾಯಿದ್ದೀವಿ ಬೆಳಗ್ಗೆ. ಹೋಲ್ ನೈಟ್ ಇದನ್ನು ಬಿಡ್ತಾರೆ. ನೀವು ಬೇಕಿದ್ದರೆ ಕತ್ತು ಬೆನ್ಗೂ ಯೂಸ್ ಮಾಡ್ಬೋದು ಫ್ರೆಂಡ್ಸ್, ಓಕೆನಾ? ಮತ್ತೆ ರಿಪೀಟೆಡ್ ನಿಮಗೆ ಮುಲತಿ ಪೌಡರ್ ಸೂಟ್ ಆಗಬೇಕು ಮತ್ತು ನಮ್ಮ ಸೋಪ್ನ ಯೂಸ್ ಮಾಡ್ತಿರಬೇಕು, ಓಕೆನಾ? ಸೊ ಈ ಥರ ಇರಬೇಕು ಕನ್ಸಿಸ್ಟೆನ್ಸಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ, ಹೋಗಿ ಬರಲ್ಲ. Thank you for watching.